ಸರ್, ಇದರಲ್ಲಿ ನೀವು ಪೊಲೀಸ್ ಕಾಪ್ ಅಂತ ಹೌದಾ ಸರ್?
ಪೊಲೀಸೇ ಕಾಪು, ಪೊಲೀಸ್ ಕಾಪ್ ಅಲ್ಲ.
ಹ್ಞೂ, ಆಯಿತು, ನೀವು ಪೊಲೀಸ್ ಅಂತೆ ಹೌದಾ ಸರ್?
ಹೌದು,
ಹಾಂ, ಅಂದರೆ ಸರ್, ಅಂದರೆ ನೀವು ಹಂಗೆ ನಮ್ಮ ಆಡುಭಾಷೆಯಲ್ಲಿ ಹಂಗೆ ಇರುತ್ತೆ ರೀ ಸರ್, ಲೋಕಲ್ ಲ್ಯಾಂಗ್ವೇಜಲ್ಲಿ.
ಚೆನ್ನಾಗಿದೆ ಪೊಲೀಸ್ ಕಾಪ್. ಅದೇ ರೀ, ಆ ಆಡು ಭಾಷೆ ಚೆನ್ನಾಗಿದೆ ಪೊಲೀಸ್ ಕಾಪ್.
ಹಾಂ ಹಾಂ. ಈಗ ಅದರಲ್ಲಿ ಸರ್ ನೀವು ಪೊಲೀಸು, ಆದರೆ ಎಲ್ಲರನ್ನೂ ಅಟ್ಟಾಡ್ಸ್ಕೊಂಡು ಅಟ್ಟಾಡ್ಸ್ಕೊಂಡು ಹೊಡಿತೀರಲ್ಲ ಸರ್, ಒಳ್ಳೆ ಗ್ಯಾಂಗ್ಸ್ಟರ್ ಥರ.
ಹೌದಮ್ಮ, ಅಂದರೆ ಆ ಕತೆ ಆಗಿದೆ.
ಹ್ಞೂ
ಕಥೆಯಲ್ಲಿ ಅಟ್ಟಾಡ್ಸ್ಕೊಂಡು ಹೊಡೆಯೋದು ಅನ್ನೋದಕ್ಕೆ ನಿಮ್ಗೆ ಕರೆಕ್ಟ್ ಅದು ವರ್ಡು, ಬಟ್ ಕತೆ ಆಗಿದೆ.
ಹ್ಞೂ
ಅದು ಮಾಡಬೇಕಾಗಿರೋ ಪರಿಸ್ಥಿತಿ ಬರುತ್ತೆ.
ಹ್ಞೂ
ಒಂದೇ ರಾತ್ರಿ ಅಂದಾಗ ನಿಮಗೆ ಅರ್ಥ ಮಾಡ್ಕೊಬೇಕು, ಸಿಚುವೇಶನ್ ಆಗಿರುತ್ತೆ, ಮಾಡಲೇಬೇಕಾದಂಥ ಪರಿಸ್ಥಿತಿ ಬರುತ್ತೆ, ಅದಕ್ಕೆ ಆ ಥರ ಇದೆ ಅಷ್ಟೆ.
ಹ್ಞೂ ಹ್ಞೂ. ಒಂದೇ ರಾತ್ರಿಯಲ್ಲಿ ಎಲ್ಲರನ್ನ ಹಾಕಿ ಹುಚ್ಚು ನಾಯಿ ಹೊಡೆದಂಗೆ ಹೊಡಿ.
ಇಲ್ಲ, ಎಲ್ಲರಿಗೂ ಹೊಡಿಬೇಕು. ಆ ರಾತ್ರಿಯಲ್ಲಿ ಬರೋ ಸಿಚುವೇಶನ್ ಹ್ಯಾಂಡಲ್ ಮಾಡಬೇಕು ಅವನು.
ಹ್ಞೂ
ಎಲ್ಲರೂ ಒಂದೇ ರಾತ್ರಿಯಲ್ಲಿ ಮುಗಿಸ್ತಾನೆ ಅನ್ನೋದು ಕತೆ ಅಲ್ಲ.
ಹಾಂ
ಆ ರಾತ್ರಿ ಒಂದು ರಾತ್ರಿಯಲ್ಲಿ ನಡೆಯೋ ಸಿಚುವೇಶನ್ನ ಒಂದು ಅರ್ಜುನ್ ಮಹಾಕ್ಷಯ ಅನ್ನೋ ಒಂದು ಪಾತ್ರ ಅಲ್ಲಿ ಬಂದಾಗ ಮಾಡಲೇಬೇಕು, ಇಲ್ಲ ತುಂಬ ತಲೆಗಳು ಉದುರೋಗ್ತವೆ.
ಹ್ಞೂ ಹ್ಞೂ
ಅಂಥದ್ದು ಪರಿಸ್ಥಿತಿಯೊಳಗೆ ಏನು ಮಾಡ್ತಾನೆ ಅನ್ನೋದು, ಹೇಗೆ ನಿಂತ್ಕೋತಾನೆ ಅನ್ನೋದು ಒಂದು ಬರುತ್ತೆ ಕತೆ.
ಹ್ಞೂ ಹ್ಞೂ. ಸರ್, ಕಬ್ಜಾದಲ್ಲಿ ಖಾಕಿ ಹಾಕಿದ್ರಿ ಅಂತ ಅನಿಸುತ್ತೆ. ಖಾಕಿ ಹಾಕಿದಾಗ ಅದು ಹೆಂಗಿರುತ್ತೆ ಸರ್ ಆ ಖದರ್? How do you feel khaki ಹಾಕಿದಾಗ ನೀವು?
See, by itself it is a very good profession ನಮ್ಮ ಆ್ಯಕ್ಚುಲಿ.
ಹ್ಞೂ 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 ಹ್ಞೂ
ಅದೆಲ್ಲ ನಾವು ಆಗಿಲ್ಲ ಜೀವನದಲ್ಲಿ, ನಾವು ಕಲಾವಿದರಾಗಿದ್ವಿ. ಬಟ್ ನನಗನ್ಸುತ್ತೆ ಅದಕ್ಕೆ ತುಂಬ ಅದ್ರ ಹಿಂದೆ ಒಂದು ಶಿಸ್ತು, ಶ್ರಮ ಎಲ್ಲ ಇರುತ್ತೆ. ಆ ಪ್ರೊಫೆಷ್ನಲ್ ಅದು ನಮ್ಮ ಮೇಲೆ ಬಿದ್ದಾಗ ಒಂದು ಇರುತ್ತೆ ಅದು.
ಹ್ಞೂ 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 ಹ್ಞೂ
ಹೇಗೆ ಈ ಫೀಲ್ ಇದೆಲ್ಲ, ಯೂನಿಫಾರ್ಮ್ ಟೈಟ್, ಆ ಥರ ಒಂದೊಂದು ಬರುತ್ತೆ, ಅದು ಆಟೋಮ್ಯಾಟಿಕ್ಕಾಗಿ ಬರುತ್ತೆ.
ಹ್ಞೂ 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 ಹ್ಞೂ. Language sir, language.
Language is a personality, ಅದರಲ್ಲಿ ಏನು ಬರೋದಿಲ್ಲ.
ಹಾಂ, ಅದರಲ್ಲಿ.
See, language is a personality. ಈಗ ಪೊಲೀಸ್ ಆಫೀಸರ್ ಮಾಡ್ತಾ ಇರೋ ಕ್ಯಾರೆಕ್ಟರ್ ನೀವು ಇವಾಗ ನಾರ್ತ್ ಕರ್ನಾಟಕದವರು ಅಂದರೆ ಬೇರೆ ಥರ ಬರುತ್ತೆ, ಮಲೆನಾಡು ಬೇರೆ, ಬ್ಯಾಂಗ್ಳೂರು ಭಾಷೆ ಬೇರೆ ಬರುತ್ತೆ.
ಹ್ಞೂ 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 ಹ್ಞೂ
ಅದರಲ್ಲಿ ಏನಿಲ್ಲ, ನಿಮ್ಮ ಪಾತ್ರದ ಮೇಲೆ ಹೋಗುತ್ತೆ. ಈಗ ಕೆಂಪೇಗೌಡ ಅಂತ ತೊಗೊಳಕ್ಕೆ ಹೋದರೆ ಅದು ಸಿಕ್ಕಾಪಟ್ಟೆ ಅಗ್ರೆಸಿವ್, ತುಂಬ ಸ್ಪೀಡು, ಮಾತಾಡೋ ಸ್ಪೀಡು, ಒಂದು ಕಡೆ ನಿಲ್ಲಲ್ಲ, ಕೋಪ ಜಾಸ್ತಿ.
ಹ್ಞೂ ಹ್ಞೂ ಹ್ಞೂ
ಅದೇ ನೀವು ಮದಕರಿ ತೊಗೊಳಕ್ಕೆ ಹೋದರೆ ಮದಕರಿ ತಾಳ್ಮೆ, ಸಾಫ್ಟಾಗಿ ಮಾತಾಡೋದು, but very what is a very tough cop Madakari, but soft spoken.
ಹ್ಞೂ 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 ಹ್ಞೂ
So it's a different characterisation ಬರುತ್ತೆ ಅಷ್ಟೇ. ಆ ಥರ ಅದರಲ್ಲಿ ನೀವು ನಾವು ಯಾವ ಥರ ಕೆತ್ಕೊಂಡು ಹೋಗ್ತೀರೋ ಅದ್ರ ಮೇಲೆ ಪರ್ಸ್ನಾಲಿಟಿ, ಯಾವ ಪರ್ಸ್ನಾಲಿಟಿ ಕಾಕಿ ಹಾಕಿದೆ ಅನ್ನೋದ್ರ ಮೇಲೆ ಹೋಗುತ್ತೆ ಅಷ್ಟೇ.
ಹ್ಞೂ ಹ್ಞೂ ಹ್ಞೂ. ಬಟ್ ನಿಮ್ಮ ಪರ್ಸ್ನಾಲಿಟಿಗೆ ಕಾಕಿ ಸಖತ್ ಸೂಟ್ ಆಗುತ್ತೆ ರೀ ಸರ್. ಆದರೆ ಸರ್, ನಿಮ್ಮ ಪರ್ಸ್ನಾಲಿಟಿ ಹೆಂಗೆ ಸರ್ ನೀವು ರಿಯಲ್ ಲೈಫಲ್ಲಿ? ಯಾಕಂದ್ರೆ ಹೊರಗಡೆಯಿಂದ ನೋಡೋಕ್ಕೆ ನಾನೇ ಬರ್ಬೇಕಂದ್ರೆ ಯವ್ವ ಹೆಂಗೇನೋ ಸುದೀಪ್ ಸರ್ ಮುಖಕ್ಕೆ ಹೊಡ್ದಂಗೆ ಮಾತಾಡ್ತಾರೇನೋ, ಹೆಂಗೆ ಮಾತಾಡ್ತಾರೇನೋ, ಹೆಂಗೆ ಕ್ವಶನ್ ಕೇಳ್ಬೇಕೇನೋ ಅಂತ. ಸರ್, ನೀವು ಹೆಂಗೆ ಸರ್ ಪರ್ಸ್ನಲಿ ನೀವು ಯಾರು ಸರ್? ನೀವು ಕೆಂಪೇಗೌಡ್ರ, ಮದಕರಿನ, ಹೆಂಗೆ ಸರ್ ನೀವು?
ತಟ್ಟೆಗೆ ಅನ್ನ ರಸಮ್ಮು ಸರ್ವ್ ಮಾಡಿದ್ರೆ ಕೈ ಹಾಕೊಂಡು ತಿನ್ನೋನು, ನೀವು ನೂಡಲ್ಸ್ ಕೊಟ್ಟರೆ ಫೋರ್ಕ್ ಹಾಕೊಂಡು ತಿನ್ನೋನು, ಕರೆಕ್ಟಾ?
ಎಲ್ಲಿ ಹೆಂಗೆ ಬೇಕೋ ಹಾಗೆ. ಹಾಂ.
ಎಲ್ಲಲ್ಲ, ನಿಮ್ಮ ಮೇಲೆ ಡಿಪೆಂಡ್ ಆಗುತ್ತೆ. ನಮ್ಮ ಇವಾಗ ನನಗೆ ವ್ಯಕ್ತಿತ್ವ ಏನಿದೆ, ನನ್ನ ಪರ್ಸ್ನಲ್ ಅನ್ನೋದೇ, ನನ್ನ ಪರ್ಸ್ನಲ್ ಲೈಫಲ್ಲಿ ಎಲ್ಲ ತುಂಬ ಜನ ಇರ್ತಾರಲ್ಲ, ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ.
ಹ್ಞೂ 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 sir, ಹ್ಞೂ
How you talk, what you do. ಇವಾಗ ಯಾರ ಹತ್ರ ಹೇಗಿರಬೇಕು ಹಾಗಿರಲೇಬೇಕಲ್ಲ ಪರಿಸ್ಥಿತಿ.
ಹ್ಞೂ ಹ್ಞೂ ಹ್ಞೂ.
ಅದು ನಾವೊಬ್ಬರೇ ಕೂತ್ಕೊಂಡಾಗ ಹೇಗಿರ್ತೀವೋ ಸಪ್ರೇಟ್ ಆಗುತ್ತೆ, ಮನೆಯವ್ರ ಹತ್ರ ಹೇಗಿರ್ತೀವೋ ಅದೇ.
Correct, that is your personal, ಅದು ನಿಮ್ಮ ಪರ್ಸ್ನಲ್.
ಸೊ ಇವಾಗ ಎದುರುಗಡೆ ತಾವು ಹೇಗಿದ್ದೀರಿ, ಇವಾಗ ತಾವು ಒಳ್ಳೆ ರೀತಿಯಲ್ಲಿ ಮಾತಾಡಿಕೊಂಡು ಚೆನ್ನಾಗಿದ್ದು ನೀವು ಪ್ರೀತಿನ ಹಂಚ್ತಾ ಇದ್ದೀರ ಅಂದರೆ ನಾನ್ಯಾಕೆ ನಿಮಗೆ ಕೋಪ ಕೊಡಲಿ?
ಹ್ಮ್
ಅಥವಾ ನೀವು ಉರ್ಸೋ ಕೆಲಸ ಮಾಡ್ಕೊಂಡು ಮಾತಾಡ್ತಾ ಇದ್ದೀರಂದ್ರೆ ಏನು ಅಷ್ಟು ಒಳ್ಳೆಯವ್ರು ಹೋಗಲಿ ಬನ್ನಿ ದೇವ್ರ ತಲೆ ಮೇಲೆ ಕೂತ್ಕೊಳ್ಳಿ ಇನ್ನೂ ಹೊಡೀರಿ ಅನ್ನೋಕ್ಕೆ ಹಾಗಲ್ಲ.
ಹ್ಮ್ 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 hmm
See, I don't think so. See, ನೀವಾಗಲಿ ನಾವಾಗಲಿ ಗೌರವ ಕೊಡೋದಕ್ಕೆ ಯಾರೂ ಹಿಂದೆ ಮುಂದೆ ನೋಡಲ್ಲ.
ಹ್ಮ್
ನಿಮ್ಮ ಗೌರವಕ್ಕೆ ವಾಪಸ್ ಗೌರವನೇ ಒಂದು ವಾಪಸ್ಸು ರಿಯಾಕ್ಷನ್ ಆಗಿ ಸಿಕ್ಕಿದ್ರೆ that is more respectful ಅಲ್ವಾ?
hmm ಹ್ಮ್ ಹ್ಮ್
ಪ್ರೀತಿ ವಿಶ್ವಾಸ ಎಲ್ಲ ಒಂದೇ ಸೈಡ್ ಆಗಿರಬಾರ್ದು, ಎರಡು ಕಡೆನೂ ಇರಬೇಕು ಯಾವಾಗಲೂ.
ಹ್ಮ್ ಹ್ಮ್
ಅದು ಬಂದಿಲ್ಲ ಅಂದಾಗ ಫಸ್ಟು ಕಟ್ ಆಫ್ ಮಾಡ್ಕೊಂಡು ಸೈಲೆಂಟ್ ಆಗಿರ್ತೀವಿ. ಅದಾದಮೇಲೆ ಸ್ವಲ್ಪ ತಟ್ಟಿ ಎಬ್ಬಿಸ್ಬೇಕಾಗುತ್ತಲ್ಲ, ಯಾಕೆ ಏನು ನಡೀತದೆ ಅಂತ ಕೇಳೋಕ್ಕೆ.
ಹ್ಮ್ ಹ್ಮ್ ಹ್ಮ್
ಕರೆಕ್ಟ್. ಎಲ್ಲರಲ್ಲೂ ಆ ಪರ್ಸ್ನಾಲಿಟಿ ಇರುತ್ತೆ. ಹೋಗ್ತಾ ಹೋಗ್ತಾ ಒಂದು ಡೆವಲಪ್ ಮಾಡ್ಕೊಂಡಿರ್ತೀವಿ, ಬೇಡ ಅದು ಪರವಾಗಿಲ್ಲ, ಏನಂತೆ ಆಯಿತು ಹೋಲಿ ಬಿಡು ಅಂತ ಹಂಗೆ ಬಂದಿರುತ್ತೆ ಅಷ್ಟೇ, ಇನ್ನೇನಿಲ್ಲ.
ಹ್ಮ್ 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 ಅನುಭವದ ಪಾಠ. ಈಗ ಉದಾಹರಣೆಗೆ ಸರ್, ನನಗೆ TV ಮೇಲೆ ಭಾಳ ಜನ ಏ ಇವಳು ಕೆಟ್ಟ ಖಡಕ್ ಇವಳು, ಭಾಳ ಹೆಮ್ಮಾರಿ ಇವಳು, ಈ ಥರ ಮಾತಾಡ್ತಾರೆ ಸರ್.
ಎಲ್ರಿಗೂ ಇರುತ್ತೆ, ನಿಮಗೂ ಇರುತ್ತೆ.
ಆದರೆ ಹೊರಗಡೆ ನಮ್ಮದೇ ಬೇರೆ ಒಂದು ಜೀವನ ಇರುತ್ತೆ ರೀ ಸರ್. ಹಂಗೆ ಕೇಳಿದೆ ಅಷ್ಟೇ, ಮತ್ತೇನಿಲ್ಲ.
ಕರೆಕ್ಟು, ತಪ್ಪೇನಿಲ್ಲ.
ಹ್ಞೂ ಹ್ಞೂ
ಇವಾಗ ನೀವು ಅನುಭವದಂತ ಹೇಳ್ತೀರಿ. ಸಿ, ಆಲ್ರೆಡಿ ನಾವು ಮಾತಾಡೋಕ್ಕೆ ಶುರು ಮಾಡೋದು 15-20 ನಿಮಿಷ ಆಯಿತಾ? 15 ನಿಮಿಷ ಹಿಂದೆ ಇದ್ದಿದ್ದ ಮಾತಿಗೂ ಇವಾಗ ಬರ್ತಾರೋ ಮಾತಿನ ಸ್ಟೈಲ್ಗೂ ಡಿಫ್ರೆನ್ಸ್ ಇದೆ. ಯಾವಾಗ ನೀವು ಕಂಫರ್ಟೇಬಲ್ ಆಗ್ತೀರೋ ನೀವು ಮಾತಾಡೋಕ್ಕೆ ಸ್ಟಾರ್ಟ್ ಮಾಡ್ತೀರಿ.
ಹೌದು, ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ಹಾಗೆ ತಾನೇ ವ್ಯಕ್ತಿ ಮೇಲೆ ಡಿಪೆಂಡ್ ಆಗುತ್ತಲ್ಲ ನಾವೇನು ಅನ್ನೋದು.
ಹಾಂ, ಹೌದು ಹೌದು. ಹ್ಞೂ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.